Hello friends, welcome to my channel SK Garden Tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋದಲ್ಲಿ ಇಂಡೋರ್ plants ಬಗ್ಗೆ ಫಸ್ಟ್ ಒಂದು ಗಿಡದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಯಾರೇ ಮನೆ ಕಟ್ಕೊಳ್ಳಿ, ಹೊಸ ಟ್ರೆಂಡ್ ಏನಂದರೆ ಇಂಟೀರಿಯರ್ ಡಿಸೈನ್ ಮಾಡಿಸೋದು. ಮನೆಗಿಂತ ಜಾಸ್ತಿ ಖರ್ಚು ಇಂಟೀರಿಯರ್ ಮಾಡಿಸ್ತಾ ಇದ್ದಾರೆ. ಆ ಇಂಟೀರಿಯರ್ ಮಾಡೋರು ಏನು ಮಾಡ್ತಾರೆ ಅಂದರೆ, ಕೆಲವರು ಮೇಂಟೈನ್ ಮಾಡ್ಕೊಳಕ್ಕಾಗಲ್ಲ ಅನ್ನೋರಿಗೆ ಪ್ಲಾಸ್ಟಿಕ್ ಗಿಡಗಳು ತಂದಿಡ್ತಾರೆ. ಇಲ್ಲ ಪರವಾಗಿಲ್ಲ ನಾವು ನೋಡ್ಕೊಳ್ತೀನಿ ಅಂತ ಹೇಳೋರಿಗೆ ಲೈವ್ ಪ್ಲ್ಯಾಂಟ್ಸೇ ತಂದಿಡ್ತಾರೆ. ಇದರಲ್ಲಿ ಮುಖ್ಯ ತುಂಬ ಥರದಲ್ಲಿ ಗಿಡಗಳೆಲ್ಲ ತಂದಿಡ್ತಾರೆ. ಕೆಲವರು ಅವರಷ್ಟಕ್ಕೆ ಅವರೇ ಹೋಗ್ಬಿಟ್ಟು ನರ್ಸರಿಲಿ ಹೋಗ್ಬಿಟ್ಟು ಗಿಡ ತಂದಿಡೋರು ಇದ್ದಾರೆ. ಈಗ ನರ್ಸರಿಲಿ ಹೋಗಿ ಕೇಳಿದ ತಕ್ಷಣ ಅವ್ನ ಕಣ್ಣಿಗೆ ಕಂಡ ಗಿಡ ಎಲ್ಲ ಅದು ಇಂಡೋರಲ್ಲಿ ಬೆಳೆಸ್ಬೋದು ಪರವಾಗಿಲ್ಲ ಅಂತ ಹೇಳ್ತಾನೆ. ಅದೆಲ್ಲ ಗಿಡಗಳು ಇಂಡೋರಲ್ಲಿ ಬೆಳೆಸೋಕ್ಕಾಗಲ್ಲ. ನಾನು ಇದರಲ್ಲಿ ನಿಮಗೆ ಕೆಲವೊಂದು ಗಿಡಗಳ ಬಗ್ಗೆ ಹೇಳ್ತೀನಿ. ಅಂದರೆ ಇವತ್ತು ಒಂದು ಗಿಡದ ಮಾತ್ರ ಹೇಳ್ತಿದ್ದೀನಿ, ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಗಿಡದ ಬಗ್ಗೆ ಹೇಳೋಣ. ಈ ವಿಡಿಯೋದಲ್ಲೇ ನಾನು ನಿಮಗೆ snake ಪ್ಲಾಂಟ್ ಬಗ್ಗೆ ಹೇಳ್ತೀನಿ. ಈ snake ಪ್ಲಾಂಟ್ ವಿಡಿಯೋ ಮಾಡೋಕೆ ನನಗೆ ಏನು ಕಾರಣ ಆಯ್ತಂದರೆ, ಒಂದು ಹಾವು ಬರಲಾರ್ದಿದ್ದಂಗೆ ಏನು ಮಾಡಬೇಕು ಅಂತ ಒಂದು ವಿಡಿಯೋ ಮಾಡಿದ್ದೆ ಲಾಸ್ಟ್ ಒಂದೆರಡು ತಿಂಗಳು ಮುಂಚೆ ಅಂದ್ಕೊತೀನಿ. ಅದರಲ್ಲಿ ನಾನು ಈ snake ಪ್ಲಾಂಟ್ ಬಗ್ಗೆ ಹೇಳಿದ್ದೆ. ಆವಾಗ ಕೆಲವರು ಕಾಮೆಂಟಲ್ಲಿ ಕೇಳಿದ್ರು, ಅಕ್ಕ ಈ snake plants ಬೆಳೆಸೋದು ಹೇಗೆ, ನಮಗೊಂದೆರಡು ಮಾಹಿತಿ ಕೊಡಿ ಅಂತ ಹೇಳಿ. ಸರ್, ಹೇಗಿದ್ರು ಇಂಡೋರ್ plants ಬಗ್ಗೆ ಹೇಳ್ದಂಗೂ ಆಗುತ್ತೆ, ಅವ್ರಿಗೆ ಕೂಡ ಪಾಯಿಂಟ್ ಹೇಳ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಗೊತ್ತಿರೋ ಪಾಯಿಂಟ್ಸ್ ಹೇಳ್ಬೋದು, ಅಥವಾ ಗೊತ್ತಿಲ್ಲದೆ ಪಾಯಿಂಟ್ಸ್ ಕೂಡ ನಿಮಗೆ ಹೇಳಿದ ಅರ್ಥ ಆಗ್ಬೋದು. ನೀವು ಅದಕ್ಕೆ ತಿಳ್ಕೊಬೇಕಂದ್ರೆ ಕೊನೆ ತನಕ ಸ್ಕಿಪ್ ಮಾಡಲಾರ್ದೆ ನೋಡಿ. ಎಲ್ಲ ವಿಡಿಯೋ ಕಂಪ್ಲೀಟಾಗಿ ನೋಡಿ ಮೇಲೆ ನಿಮ್ಗೆ ಏನು ಅನ್ಸುತ್ತೆ ಕಾಮೆಂಟಲ್ಲಿ ಹೇಳೋದು ಮಾತ್ರ ಮರಿಬೇಡಿ, ಓಕೆನಾ? ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡಿ. snake plants ನೋಡೋಕೆ ತುಂಬ ಸುಂದರವಾಗಿರುತ್ತೆ. ಇದನ್ನು ಪ್ರಾಪಗೇಷನ್ ಮಾಡೋದು ಹೇಗೆ ಅಂತ ನಾನು ಫಸ್ಟ್ ಹೇಳ್ಬಿಡ್ತೀನಿ. ಈಗ ಬೆಳೆದ ಗಿಡದಲ್ಲಿ ಒಂದು ಎಲೆ ತೊಗೊಂಡ್ಬಿಟ್ಟು, ಇಲ್ಲಿ ನೋಡಿ ನಿಮ್ಮ ಪಿಕ್ಚರಲ್ಲಿ ಕಾಣಿಸುತ್ತಲ್ಲ, ಅರ್ಥ ಆಗುತ್ತೆ ನಿಮಗೆ. ಈ ಎಲೆ ತೊಗೊಂಬಂದ್ಬಿಟ್ಟು ಸಣ್ಣ ಸಣ್ಣ ಕಟ್ ಮಾಡಿ, ಸಣ್ಣ ಸಣ್ಣದಂದ್ರೆ ಒಂದು 2 ಇಂಚಿಂದ 3 ಇಂಚು ತನಕ ಇದ್ರೂ ಸಾಕು, 2 ಇಂಚಿದ್ರೂ ಪರವಾಗಿಲ್ಲ. ನೋಡಿ ಈ ಥರ ಕಟ್ ಮಾಡಿಬಿಟ್ಟು ಒಂದು ಹಗುರವಾದ ಮಣ್ಣಲ್ಲಿ, ಅಂದರೆ ಸ್ವಲ್ಪ ಕೋಕೋಪೀಟು ಅಥವಾ ಮರಳು ಇಂಥದ್ರಲ್ಲಿ ಯಾವ್ದ್ರಲ್ಲಾರು ನೆಟ್ಟರೆ ಒಂದು 2 ತಿಂಗಳಲ್ಲಿ ಈ ಥರ ಬೇಬಿ ಪ್ಲ್ಯಾಂಟ್ ಬರುತ್ತೆ. ಬೇರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಬೇರು ಬಂದ್ರ ಮೇಲೇ ಬೇಬಿ ಪ್ಲ್ಯಾಂಟ್ ಬರುತ್ತೆ ಅಂದ್ಕೊಳ್ಳಿ. ನೋಡಿ ಇದರಲ್ಲಿ ನಿಮಗೆ ಈ ಪಿಕ್ಚರಲ್ಲಿ ಕಾಣಿಸಿರ್ಬೋದು. ಅಂದರೆ ಒಂದು ಎಲೆ ತೊಗೊಂಬಂದ್ರೆ ನಾವು ಒಂದು 6-7 ಗಿಡಗಳನ್ನು ರೆಡಿ ಮಾಡ್ಕೊಳ್ಬೋದು. ಅಷ್ಟು ಚೆನ್ನಾಗಿ ಪ್ರಾಪಗೇಷನ್ ಆಗುತ್ತೆ. ಆದರೆ ಕನಿಷ್ಠ ಪಕ್ಷ ಒಂದು 2 ತಿಂಗಳರು ತಾಳ್ಮೆಯಿಂದ ನಾವು ಬಿಡಬೇಕಾಗತ್ತೆ. ಬೇರು ಬಂದಿದ್ದು ಅದು ಬೇಬಿ ಪ್ಲ್ಯಾಂಟ್ ಬಂದ್ರ ಮೇಲೆ ಸಣ್ಣ ಪಾಟಲ್ಲಿ ಅದನ್ನು ಹಾಕಿ ನೆಡ್ಬೋದು. ಗಿಡ ಬೆಳೀತಿದ್ದಂಗೆ ಅದು ದೊಡ್ಡ ದೊಡ್ಡ ಪಾಟ್ ಕೊಡ್ತಾ ಇರಬೇಕಾಗತ್ತೆ. ಯಾಕೆ ಅಂತ ಈ ವಿಡಿಯೋ ನೋಡೋಷ್ಟು ಗೊತ್ತಾಗುತ್ತೆ ನಿಮಗೆ. ಈಗ ಈ snake plants ಬೆಳೆಸೋಕ್ಕೆ ಒಂದು ಮಣ್ಣನ್ನು ತಯಾರು ಮಾಡ್ಕೊಳ್ಬೇಕಲ್ವಾ, ಅದ್ರ ಬಗ್ಗೆ ಹೇಳ್ತೀನಿ ನಾನು. ಇದು ಮುಖ್ಯವಾಗಿ ನಾವು ಇಂಡೋರ್ plants ಬಗ್ಗೆ ಮಾತಾಡ್ತಿದ್ದೀವಿಗೋಸ್ಕರ ಇಂಡೋರಲ್ಲಿ ಹೇಗೆ ಬೆಳೆಸೋದು ಅಂತ ಮಾತ್ರ ಹೇಳ್ತೀನಿ ನಾನು ನಿಮಗೆ. ಇದಕ್ಕೆ ಬೇಕಾದ ಮಣ್ಣು ಒಂದು 30% ಗಾರ್ಡನ್ ಸಾಯಿಲು, ಅಂದರೆ ಕೆಂಪು ಮಣ್ಣು ಕಪ್ಪು ಮಣ್ಣು ಯಾವುದೋ ಒಂದು. ಒಂದು 40ರಿಂದ 50% ನಮ್ಗೆ ಬೇಕಾಗೋದು ಮರಳು. ಮರಳು ಇಲ್ಲ ಅಂತೇಳಿದ್ರೆ ಅದ್ರ ಬೇರೆ ಬೇರೆ ಯಾವ ಯಾವ ಥರ ಹಾಕ್ಬೋದು ಅಂತ ಸಿಕ್ಕಾಪಟ್ಟೆ ವೀಡಿಯೋದಲ್ಲಿ ಹೇಳಿದ್ದೀನಿ ನಾನು. ಇಲ್ಲಿರೋ ಮುಂದೆ ಇನ್ನೊಂದು ಸರ್ತಿ ನೋಡೋಣ. ಒಂದು 40% ಮರಳು ತಗೊಂಡು ಒಂದು 20% ಯಾವ್ದಾದ್ರು ಗೊಬ್ಬರ, ನಮ್ಮ ಹತ್ರ ಯಾವ ಗೊಬ್ಬರ ಇದೆಯೋ ಅದನ್ನು ತೊಗೊಂಡ್ರೆ ಸಾಕಾಗುತ್ತೆ. ಒಂದು 10% ಇದ್ದರೆ ಈ ನೀಮ್ ಕೇಕ್ ಪೌಡ್ರ್ ಹಾಕಿ. ಅವಾಗ ಏನಾಗುತ್ತೆ, ಮಣ್ಣಲ್ಲಿ ಬರೋ ಹುಳುಗಳೆಲ್ಲ ಕಮ್ಮಿ ಆಗುತ್ತೆ. ಇದನ್ನು ಪಾಟಲ್ಲಿ ಒಂದು ಅರ್ಧದಿಂದ ಮುಕ್ಕಾಲಷ್ಟು ತುಂಬಿಸ್ಬಿಟ್ಟು ಆವಾಗ ಗಿಡ ಇಡಿ. ಗಿಡ ಇಟ್ಬಿಟ್ಟು ಸ್ವಲ್ಪ ನೀರು ಹಾಕಿ ಒಂದೆರಡು ದಿವಸ ಹೊರಗಡೆ ಇಟ್ಟು ಅದ್ರ ಮೇಲೇ ಒಳಗಡೆ ತಂದು ಇಟ್ಕೊಳ್ಳಿ ನೀವು. ಓಕೆ, ಇದಕ್ಕೆ ಬಿಸಿಲು ಹೊರಗಡೆ ಇಟ್ಟಾಗ ಕೂಡ ಸೆಮಿ ಶೇಡಲ್ಲೇ ಇಡಬೇಕಾಗತ್ತೆ. ಜಾಸ್ತಿ ಬಿಸಿಲಲ್ಲಿ ಇಡಕ್ಕೆ ಬರಲ್ಲ. ಬಿಸಿಲಲ್ಲಿ ಇಟ್ಟರೆ ಸುಟ್ಟಿಟ್ಟಂಗಿರುತ್ತೆ ಗಿಡ. ಮನೆ ಒಳಗಿಟ್ಟಾಗ ಸ್ವಲ್ಪ ಬ್ರೈಟ್ ಲೈಟಲ್ಲಿ ಇಡಬೇಕು ಅಷ್ಟೇ ಬಿಟ್ಟು ಕತ್ಲೆ ಕೋಣೆಯಲ್ಲಿ ಮಾತ್ರ ಇಡಕ್ಕೆ ಹೋಗಬೇಡಿ. ಓಕೆನಾ? ಸರಿ, ಇದಕ್ಕೆ ನೀರಿಂದ ಹೇಗೆ ಹಾಕಬೇಕು ಅಂತ, ವಾಟರ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟ್ ಇಂಡೋರ್ ಪ್ಲಾಂಟ್ಸ್ಗೆ. ತುಂಬ ಜನ ಫೇಲ್ ಆಗೋದು ಇಲ್ಲೇ. ನಾವು ಬೇರೆ ಹೊರಗಡೆ ಇದ್ದ ಗಿಡಕ್ಕೆ ಹಾಕ್ದಂಗೆ ಇದಕ್ಕೆ ದಿನಾಗ್ಲೂ ನೀರು ಹಾಕೋರಿದ್ದಾರೆ. ದಯಮಾಡಿ ಒಳಗಡೆ ಇಟ್ಟ ಗಿಡಕ್ಕೆ ದಿನಾಗ್ಲೂ ನೀರು ಹಾಕೋಕೆ ಹೋಗ್ಬೇಡಿ. 2-3 ದಿವಸದಲ್ಲಿ ನೀರು ಹಾಕಿ ಸಾಕಾಗುತ್ತೆ. ಈ ಪ್ರಾಪಗೇಷನ್ ಒಂದು ವಿಧಾನ ನೋಡಿದ್ರಲ್ಲ, ಇನ್ನೊಂದು ಸೆಕೆಂಡ್ ಮೆಥಡ್ ಏನಂದ್ರೆ, ಈ ಕಟಿಂಗನ್ನು ತಗೊಂಬಂದು ನೀರಲ್ಲಿ ಇಟ್ಟರು ಕೂಡ ನಮಗೆ ಒಂದು 2-3 ತಿಂಗಳಿಗೆ ಅದರಲ್ಲೂ ಕೂಡ ಬೇಬಿ ಪ್ಲಾಂಟ್ ಬರುತ್ತೆ. ನೀರಲ್ಲಿ ಇಟ್ಟು ಕೂಡ ಬೆಳೆಸ್ಬೋದು ಇದನ್ನ. ಈಗ ಸಣ್ಣ ಟೇಬಲ್ ಇದೆ, ವರ್ಕಿಂಗ್ ಟೇಬಲ್ ಇಂಥದ್ದೆಲ್ಲ ಇರುತ್ತಲ್ಲ, ಅಂತ ಟೇಬಲ್ ಮೇಲೆ ಕೂಡ ಇಟ್ಬಿಟ್ಟು ನಾವು ಇದನ್ನ ಆ ನೀರಲ್ಲಿಟ್ಟು, ಈಗ ಮನಿ ಪ್ಲಾಂಟ್ ಇಡ್ತೀವಿ ನೋಡಿ, ಅದೇ ಥರ ಇಟ್ಟರೆ ಒಂದು 2 ತಿಂಗಳು 3 ತಿಂಗಳಿಗೆ ನಮಗೆ ಚೆನ್ನಾಗಿ ಬೇರು ಬರುತ್ತೆ. ನೋಡೋಕೆ ಕೂಡ ತುಂಬ ಸುಂದರ ಇರುತ್ತೆ. ಯಾಕಂದ್ರೆ ಇದು ಬೇರು ವೈಟ್ ಕಲರ್ ಇರಲ್ಲ, ಸ್ವಲ್ಪ ಆರೆಂಜ್ ಕಲರಲ್ಲಿ ಇರುತ್ತೆ. ನೋಡಿ ಪಿಕ್ಚರಲ್ಲಿ ನೋಡ್ಬೋದು, ಈ ಥರ ಚಂದ ಕಾಣಿಸುತ್ತೆ ನಿಮಗೆ. ಅದೇ ಥರದ ನೀರಲ್ಲೇ ಬೆಳೆಸ್ಬೇಕಂದ್ರೆ ಈ ಥರ ಒಳ್ಳೆ ಬೌಲ್ ತಗೊಂಡ್ಬಿಟ್ಟು ಅದ್ರಲ್ಲಿ ಸ್ವಲ್ಪ ನೀರು ಹಾಕ್ಬೋದು. ಇಲ್ಲ ಅಂತ ಹೇಳಿದ್ರೆ ಬೇರೆ ಏನಾದ್ರು ಸಣ್ಣ ಸಣ್ಣ ಕಲ್ಲು, ಕಲರ್ಫುಲ್ ಕಲ್ಸ್ ಎಲ್ಲ ಸಿಕ್ಕುತ್ತಲ್ಲ, ಅದನ್ನೆಲ್ಲ ಇಟ್ಬಿಟ್ಟು ಕೂಡ ನಾವು ಟೇಬಲ್ ಮೇಲೆ ಕೂಡ ಬೆಳೆಸ್ಕೊಳ್ಬೋದು. ಇಲ್ಲ ಸಣ್ಣ ಪಾಟಲ್ಲಿ ನಾವು ಮಣ್ಣಲ್ಲೇ ಬೆಳೆಸ್ತೀವಿ ಅನ್ನೋದಾದ್ರೆ ಯಾವ್ದಾದ್ರು ಕಿಟಕಿ ಪಕ್ಕದಲ್ಲಿ ಅದು ಸ್ವಲ್ಪ ಬ್ರೈಟ್ ಲೈಟ್ ಬರೋ ಕಡೆ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದ್ರದ್ದೊಂದು ಸ್ಪೆಷಾಲಿಟಿ ಏನಂದ್ರೆ, ನೀವು ಎಲ್ಲೇ ಇಡಿ ಅದು ಲುಕ್ಕೇ ಬೇರೆ ಕಾಣಿಸುತ್ತೆ. ಯಾಕಂದ್ರೆ ಅದು ಉದ್ದುದ್ದ ಎಲೆ ಬರೋದ್ರಿಂದ ನಮಗೆ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಪಿಕ್ಚರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. 4 ಪಾಟಲ್ಲಿ 4 ಥರದಲ್ಲಿ ಇಟ್ಟಿದ್ದಾರೆ. ಯಾವ್ದಾದ್ರು ಒಂದು ಮೂಲೆಯಲ್ಲಿ ಇಟ್ಟರು ಸಾಕು, ಆ ರೂಮಿನ ಚಂದನೇ ಬೇರೆ ಕಾಣಿಸುತ್ತೆ. ಆ ಡ್ರಾಯಿಂಗ್ ರೂಮಲ್ಲಿ ಇಡ್ಬೋದು, ಬೆಡ್ರೂಮಲ್ಲಿ. ಇದ್ರ ಸ್ಪೆಷಾಲಿಟಿ ಏನಂದ್ರೆ ಗಾಳಿಲಿ ಒಳ್ಳೆ ಆಕ್ಸಿಜನ್ ಬಿಡುತ್ತೆ. ಬೆಡ್ರೂಮಲ್ಲಿ ಕೂಡ ಇದು ಇಟ್ಕೊಳ್ಳುವಂತ ಒಂದು ಗಿಡ ಇದು. ಇದಕ್ಕೆ ಅಪರೂಪಕ್ಕೆ ಹೂವು ಬರೋದು ಕೂಡ ಇದೆ. ಗಿಡ ಬೆಳೆದ್ರ ಮೇಲೆ ಒಂದ್ 2 ವರ್ಷ ಆದ್ರ ಮೇಲೆ ಹೂವು ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡೋಕೆ. ಇದರಿಂದ ಏನು ಉಪಯೋಗ ಅಂತೂ ಇಲ್ಲ. ಹೂವು ಬಾರದಿದ್ರು ಕೂಡ ನಾವು ಪ್ರಾಪಗೇಷನ್ ಮಾಡ್ಕೊಳ್ಬೋದು, ನೋಡೋಕ್ಕೂ ಚಂದ ಇರುತ್ತೆ. ಹೂವು ಬರುತ್ತೆ ಅಂತ ಹೇಳಿದ್ದೀನಿ ಅಷ್ಟೇ. ಒಂದು 6 ತಿಂಗಳಿಗೆ ಕೆಳಗಡೆಯಿಂದ ಈ ತರ ಬೇಬಿ ಪ್ಲಾಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬೇರಲ್ಲಿ ಅದು ಬೆಳೆದಂಗೆ ಬೇರು ಜಾಸ್ತಿ ಆಗ್ತಾ ಇರುತ್ತೆ. ಪ್ರತಿ ಬೇರಲ್ಲೂ ನಿಮಗೆ ಒಂದೊಂದು ಚಿಗುರು ಬರ್ತಾ ಇರುತ್ತೆ. ಈ ಪ್ಲಾಸ್ಟಿಕ್ ಪಾಟಲ್ಲಿ ನಾವು ಒಂದ್ 2-3 ವರ್ಷ ತೆಗಿಲಿಲ್ಲ ಅಂದ್ರೆ ಈ ತರ ಪಾಟನ್ನು ಒಡ್ಕೊಂಡ್ಬಿಟ್ಟು ಕೂಡ ನಮಗೆ ಗಿಡ ಹೊರಗೆ ಬರುತ್ತೆ. ಅದಕ್ಕೋಸ್ಕರ ಮುಖ್ಯವಾಗಿ ಇದಕ್ಕೆ 1 ವರ್ಷ ಅಥವಾ 1.5 ವರ್ಷಕ್ಕೆ ಒಂದ್ಸತಿ ರೀಪಾಟ್ ಮಾಡ್ತಾನೆ ಇರಬೇಕು. ಇಲ್ಲ ಅಂದ್ರೆ ನೀವು ಸುಂದರವಾಗಿ ಪಾಟ್ ತಂದ್ಬಿಟ್ಟು ಇಟ್ಬಿಟ್ಟು ಇದನ್ನ 2-3 ವರ್ಷ ನೋಡ್ಕೊಳ್ಳಿಲ್ಲ ಅಂದ್ರೆ ಪಾಟ್ ಒಡೆದಾಕುತ್ತೆ. ಅದನ್ನ ರೀಪಾಟ್ ಅದನ್ನ ಮಣ್ಣಿನ ತೆಗೆದ್ಬಿಟ್ಟು ಸ್ವಲ್ಪ ಅರ್ಧ ಬೇರನ್ನು ಕಟ್ ಮಾಡಿ ಅದೇ ಪಾಟಲ್ಲಿ ಇಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಅದನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿಬಿಟ್ಟು ಬೇರೆ ಬೇರೆ ಪಾಟಲ್ಲಿ ಕೂಡ ನಾವು ಇಟ್ಕೊಂಡ್ರೆ ನಮಗೆ ತುಂಬಾ ಗಿಡಗಳು ನಮಗೆ ತಯಾರಾಗುತ್ತೆ.
ಲೈನಿಗೆ ಇದೇ ಗಿಡ ಇಡೋದ್ರಿಂದ ನಮ್ಮ ಗಾರ್ಡನ್ ಸುಂದರತೆ ಕೂಡ ಜಾಸ್ತಿ ಆಗುತ್ತೆ, ಚಂದ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಗಾರ್ಡನ್ ಎಲ್ಲ ಇಟ್ಕೊಳ್ಬೋದು, ಇಲ್ಲ ಕಿಟಕಿಲಿ, ಬಾಲ್ಕನಿಲಿ, ನಮ್ಮ ಬೆಡ್ರೂಮಲ್ಲಿ, ಎಲ್ಲ ಬೆಡ್ರೂಮಲ್ಲಿ ಇದು ಇಟ್ಟರು ಕೂಡ ಗಾಳಿ ಒಳ್ಳೆ ತುಂಬಾ ಚೆನ್ನಾಗಿ ಸಿಕ್ಕುತ್ತೆ ನಮ್ಗೆ, ಆಕ್ಸಿಜನ್ನು ಒಳ್ಳೆ ಇದಾಗುತ್ತೆ. ಈ ಗಿಡಗಳಿಗೆ ಒಂದೊಂದು ಪ್ರಾಬ್ಲಮ್ ಬರುತ್ತೆ, ಕೆಲವ್ರ ಮನೇಲಿ ಪ್ರಾಬ್ಲಮ್ ಬರುತ್ತೆ. ಏನಂದ್ರೆ ಈ ತರ ಗಿಡ ಒಣಗಿ ಹೋಗ್ತಾ ಇರತ್ತೆ, ಆ ಎಲೆ ಒಣಗಿ ಹೋಗ್ತಾ ಇರತ್ತೆ. ಈ ಎಸಿಲಿ ಡೈರೆಕ್ಟಾಗಿ ಇಟ್ಟವಾಗ ಅಥವಾ ಫ್ಯಾನ್ ಕೆಳಗೆ ಇಟ್ಟವಾಗ, ಜಾಸ್ತಿ ನೀರು ಹಾಕಿದವಾಗ ಈ ಥರ ಆಗುತ್ತೆ. ಜಾಸ್ತಿ ನೀರು ಹಾಕಿ ನಾವು ಹೇಗೆ ನೋಡ್ಬೋದು ಅಂದ್ರೆ, ಮಣ್ಣಲ್ಲಿ ಕೈ ಹಾಕಿ ನೋಡಿದರೆ ಮಣ್ಣು ಕೆಸರು ಕೆಸರಿದೆ ಅಂದರೆ ಮಣ್ಣು ನೀರು ಜಾಸ್ತಿ ಆಗಿದೆ ಅಂತ, ಇಲ್ಲ ಡ್ರೈ ಆಗಿದೆ ಅಂದರೆ ಸ್ವಲ್ಪ ನೀರು ಹಾಕಿ. ಒಂದು ವೇಳೆ ಬೇಸಿಗೆ ಜಾಸ್ತಿ ಗಾಳಿ ಬಿಸಿಲು ಬರ್ತಿದ್ರು ಕೂಡ ಈ ಥರ ಆಗುತ್ತೆ. ಅಂತ ಕಟಿಂಗನ್ನು ಮಾಡಿ ಅದು ಕಟ್ ಮಾಡಿ ನಾವು ಅದನ್ನ ಬೆಳೆಸ್ಕೊಳ್ಬೋದು, ಏನು ಪ್ರಾಬ್ಲಮ್ ಇರಲ್ಲ. ಇನ್ನೊಂದು ಕೆಲವು ಸರ್ತಿ ನೀರು ಜಾಸ್ತಿ ಆಗುತ್ತೆ ಅಂದಮೇಲೆ ಈ ಥರ ಎಲೆಗಳು ಬಿದ್ದು ಹೋಗ್ತಾ ಇರುತ್ತೆ, ಸ್ಟ್ರೈಟಾಗಿ ನಿಂತ್ಕೊಳ್ಳಲ್ಲ, ಬಿದ್ದು ಹೋಗ್ತಾ ಇರುತ್ತೆ. ಆವಾಗ ಕೂಡ ರೀಸನ್ ಏನಂದರೆ ಮಣ್ಣು ಜಾಸ್ತಿ, ನೀರು ಜಾಸ್ತಿ ಆಗಿಬಿಟ್ಟು ಬೇರು ಕೊಳಿತಾ ಇದೆ ಅಂತ. ಇದಕ್ಕೆ ಅಪರೂಪಕ್ಕೆ ಮಿಲಿಬಗ್ಸ್ ಬರೋದು ಕೂಡ ಇದೆ. ಇಂಡೋರ್ ಪ್ಲ್ಯಾಂಟ್ಸಲ್ಲಿ ಕೂಡ ಮಿಲಿಬಗ್ಸ್ ಬರುತ್ತೆ ನೋಡಿ, ಈ ಥರ ಪೌಡ್ರ್ ಹಾಕಿ ಇಟ್ಟಂಗಿರುತ್ತೆ. ಇದಕ್ಕೆ ಏನು ಮಾಡಬೇಕಂದ್ರೆ ಫಸ್ಟ್ ಒಂದು ಕ್ಲಾತ್ ತೊಗೊಂಡು ಕ್ಲೀನಾಗಿ ಒರೆಸ್ಬಿಡಿ. ಆಮೇಲೆ ಒಂದು ಸ್ವಲ್ಪ ನೀಮ್ ಆಯಿಲ್ ಏನಾದ್ರು ಇದ್ರೆ ಸ್ಪ್ರೇ ಮಾಡಿ. ಜಾಸ್ತಿ ನೀರು ಹಾಕೋಕೆ ಹೋಗಬೇಡಿ. ಯಾವುದೇ ಕೀಟಗಳ ಬಾಧೆ ಕಂಡವಾಗ ಆ ಗಿಡಕ್ಕೆ ನೀರನ್ನು ಕಟ್ ಆಫ್ ಮಾಡಿಬಿಡ್ಬೇಕು, ಕಮ್ಮಿ ಮಾಡಬೇಕು. ಆವಾಗಲೇ ತುಂಬ ಚೆನ್ನಾಗಿ ನಮ್ಮ ಮನೇಲಿ snake ಪ್ಲ್ಯಾಂಟ್ ಬೆಳೆಯುತ್ತೆ. ನೋಡಿ, ಇದು ನೋಡಿ ಎಷ್ಟು ಚಂದ ಕಾಣಿಸ್ತಿದೆ ನೋಡಿ. ಒಂದು ಐದಾರು ಪಾಟಲ್ಲಿ ಈ ಥರ ಇಟ್ಟರೆ ಸಾಕು, ತುಂಬ ಚೆನ್ನಾಗಿದೆ. ಈ ಇಂಡೋರ್ ಪ್ಲಾಂಟ್ಸಿಗೆ ಇನ್ನೊಂದು ಮುಖ್ಯವಾಗಿ ಒಂದು ಏನು ಮಾಡ್ಬೇಕು ಕೆಲಸ ಅಂದರೆ, ಒಂದು 15-20 ದಿವ್ಸಕ್ಕೆ ಒಂದು ಸರ್ತಿ ಆ ಎಲೆನೆಲ್ಲ ಒಂದು ಸ್ವಲ್ಪ ಒದ್ದೆ ಬಟ್ಟೆಯಲ್ಲಿ ಒರೆಸ್ತಾ ಇದ್ದರೆ ಆ ಗಿಡ ತುಂಬ ಚಂದ ಕಾಣಿಸುತ್ತೆ. ನೀರು ಕೂಡ ನೋಡಿ ಹಾಕಿ, ಮಣ್ಣು ಡ್ರೈ ಆದಾಗ ಮಾತ್ರ ನೀರು ಹಾಕಿ. ನಿಮಗೆ ಟೈಮ್ ಇದೆಯಲ್ಲ ಅಂತೇಳಿ ಜಾಸ್ತಿ ದಿನಾಗ್ಲೂ ನೀರು ಹಾಕೋಕೆ ಹೋಗಬೇಡಿ, ಮಕ್ಕಳಿಗಂತೂ ಅಸಲೇ ಹೇಳಕ್ಕೆ ಹೋಗಬೇಡಿ. ಈ ಥರ ಇದ್ರೇ ಆ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಒಂದು 15-20 ದಿವಸ ಅಥವಾ ಒಂದು ತಿಂಗ್ಳಿಗೆ ಒಂದು ಸರ್ತಿ ಹೊರಗಡೆ ತಗೊಂಡೋಗಿ ಇಟ್ಬಿಟ್ಟು ಚೆನ್ನಾಗಿ ಅದಕ್ಕೆ ನೀರು ಹಾಕಿ ತೊಳೆದ್ಬಿಟ್ಟು ಒಂದು ದಿವಸ ಆದ್ರ ಮೇಲೆ ತಗೊಂಬಂದ್ಬಿಟ್ಟು ಒಳಗಡೆ ಇಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿರೋ snake ಪ್ಲ್ಯಾಂಟ್ ಕೂಡ ಸೂಪರಾಗಿರುತ್ತೆ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಪಾರ್ಟ್ 2 ಅಲ್ಲಿ ನಾನು ನಿಮಗೆ ಬೇರೆ ಇಂಡೋರ್ plants ಬಗ್ಗೆ ಹೇಳ್ತೀನಿ. ಅಂದರೆ ನನ್ನ ನೆನಪಾದಲ್ಲೆಲ್ಲ ಒಂದೊಂದು ಮಾಡ್ತೀನಿ, ಇದನ್ನೇ ಲೈನಾಗಿ ಮಾಡ್ತೀನಿ ಅಂತಲ್ಲ, ಬೇರೆ ಕೂಡ ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ಒಳ್ಳೆ ವಿಡಿಯೋದಲ್ಲಿ ಬರೋಣ ಫ್ರೆಂಡ್ಸ್. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.